Hi friends, welcome to my channel. Thursday morning to evening ಏನೇನಾಯಿತು ವಿಡಿಯೋನೆಲ್ಲ ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನೇರವಾಗಿ ಡೈರೆಕ್ಟಾಗಿ ಏನು ವಾಯ್ಸ್ ಕೊಡ್ತಾ ಇಲ್ಲ. ಡೈರೆಕ್ಟಾಗಿ ಏನು ನಾನು ವಿಡಿಯೋ ತೊಗೊಂಡಿದ್ದೆನಲ್ಲ ಅದನ್ನೆಲ್ಲ ನಿಮ್ಗೆ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆಯವರೆಗೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಗಾಡಿ ನಿಲ್ಸಿದಾರೆ ನೋಡಿ.
ಅಲ್ಲ, ನಾನೇನು ಹೇಳಲಿಲ್ಲವಲ್ಲ.
ಏನು ಅಂದ್ರೆ ಗಾಡ್ಕೋತಾರೆ ಗಾಡಿಲಿ ಹೋದ್ರೆ.
ನಿಂತ್ಲಿ ಅಮ್ಮ ಕೂರ್ಚೋತಾರೆ, ನಾನು ಹಿಂಗೆ ಕೂರ್ಚೋತೀನಿ ಅಮ್ಮ, ನಾನು ಹಿಂಗೆ ಕೂರ್ಚೋತೀನಿ ಆಯ್ತಾ?
ಹ್ಞೂ ಹ್ಞೂ
ಅಮ್ಮ ಇಲ್ಲಿ ಹಿಂದೆ ನನ್ನ ಹಿಂದೆ ಕೂರ್ಚೋತಾರೆ, ನೀನು ಅಮ್ಮ ಪಕ್ಕ ಕೂರ್ಚೋಯ್ತಾ?
ಓಹೋ, ನೀನು ಹಿಂದಕ್ಕೂ ಕೂರ್ತೀಯಾ?
ಹ್ಞೂ
ಒಂದು ಬ್ರೇಕ್ ಹಾಕಿದ್ರೆ ಹಂಗೆ ಎಗರ್ಬಿಡ್ತೀಯ.
ಹೌದು.
ಇದೀವಿ ಹಾಲಿಡೇಸ್ ಟ್ರಿಪ್ Calangute ಬೀಚ್ಗೆ ಹೋಗ್ತಾ ಇದ್ದೀವಿ ಬೈಕಲ್ಲಿ.
ಹಾಂ.
ಇಲ್ಲೆಲ್ಲ ಹಿಂಗೆ ಅಲ್ವಾ ರಸ್ತೆಗಳಲ್ಲಿ? ಇಲ್ಲೂ ಅಷ್ಟೇ, ಕೇರಳದಲ್ಲೂ ಅಷ್ಟೇ ಕಣೆ, ಹಿಂಗೆ ಎರಡೇ ಗಾಡಿ, ಈ ಕಡೆ ಒಂದು ಆ ಕಡೆ ಒಂದು ಹೋಯ್ತಾ.
ಚಿಕ್ಕ ಚಿಕ್ಕ ರೋಡ್ಗಳು. ಹಾಂ, ಇಷ್ಟು ಬಿಸಿಲಿದ್ರು ಗಿಡಗಳೆಲ್ಲ ಹಸಿರಾಗಿದೆ. ತುಂಬ ಚಿಕ್ಕ ಚಿಕ್ಕ ರೋಡ್ಗಳು, ಒಂದು ಗಾಡಿನೂ ಹೋಗೋದು, ಒಂದು ಕಾರ್ ಹೋಗ್ಬೋದು.
ಇಲ್ಲೆಲ್ಲ ಏನ್ ಜಾಸ್ತಿ.
Thank you. Beach.
ಹ್ಞೂ ನೋಡಿ, ಅಯ್ಯಪ್ಪ ಬೀಳ್ತಿದ್ದೆ ನೋಡಿ. ಮರಳ ಮೇಲೆ ನಡೆಯೋಕ್ಕೆ ಆಗಲ್ಲಪ್ಪ, ಚಪ್ಪಲಿ ಹಾಕ್ಕೊಂಡು ನಡೆಯೋಕ್ಕೆ ಆಗಲ್ಲ ಕಾಲೆಲ್ಲ. ಬಾ ಈ ಕಡೆ ಬಂದ್ಬಿಟ್ಟು ನಡೆಯೋಕ್ಕಾಗಲ್ಲ ಚಿನ್ನಿ. ಇಲ್ಲಿ ನೋಡಿ ಸ್ಟೆಪ್ ಮಾಡಿದ್ದಾರೆ, ಒಂಥರ ಕಲ್ಲು ಹಾಕಿದ್ದಾರೆ, ಕಲ್ಲಲ್ಲಿ ನಡೆಯೋಣ.
ಯಾಕೆ?
ಹ್ಞೂ, ಇಲ್ಲಾಂದರೆ ಬಿದ್ದೋಗ್ತೀವಿ ಜಾರ್ಕೊಂಡು.
ನಾನು ಬಿದ್ದೋಗಲ್ಲ ಅಲ್ಲಿ, ನಾನು ಬಿದ್ದೋಗಲ್ಲ.
ನೀನೇನು ಹನುಮಾನ ಬಿದ್ದೋಗದೆ ಇರೋಕ್ಕೆ?
ಹಾ, ನಾನು ಬಿದ್ದೋಗಲ್ಲ, ನೀನೇ ಬಿದ್ದೋಗೋದು.
ಹ್ಞೂ, ಏ ಸುಮ್ಮನೆ ನಡಿಯ.
ನಾನು ಬಿದ್ದೋಗ.
ಬೀಚ್ ಬಂತು ನೋಡು, ಸಮುದ್ರ ಬಂತು, ಕಾಣಿಸ್ತಾ ಇದೆಯಲ್ಲ ನಿಂಗೆ?
ಹಾ,
ಸಮುದ್ರ ನೋಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಬೀಚು. ನಡಿ ಹೋಗೋಣ. ಸಮುದ್ರದ ಹತ್ರ ಬಂದರೆ ಏನು ಬೇಕಾದ್ರೂ ಸಾಮಾನು ಕೊಂಡ್ಕೋಬೋದು ಇಲ್ಲಿ. ಚಪ್ಪಲಿ, ಬಟ್ಟೆಗಳು ಬಟ್ಟೆಗಳೆಲ್ಲ ಚೆನ್ನಾಗಿದೆ ನೋಡ್ರಿ. ನೋಡಿ ನನ್ನ ಮೊಮ್ಮಗ ಹೆಂಗೆ ಓಡ್ತಾವನೆ. ಏಯ್ ಅಲ್ಲಿ ಹೋಗ್ಬೇಡ, ದೂರ ಹತ್ರ ಹೋಗ್ಬೇಡ. ಜಾಲಿ ಜಾಕ್ ಬೀಚ್ ಅಂದ್ಬಿಟ್ಟಿದ್ದು. ಇನ್ನು ಬಿಸಿಲಿದೆ, ನಾಲ್ಕೂವರೆ ನಾಲ್ಕೂವರೆ ಬಿಸಿಲು ಏನು ಸುಡ್ತಾ ಇದೆ ಹಂಗೇನೆ. ಜಾಲಿ ಬೀಚ್. ನಾಲ್ಕೂವರೆ ಆದಮೇಲೆ ನೋಡಿಲ್ಲ, ಬಿಸಿಲು ಕಡಿಮೆ ಆಗ್ತಿದ್ದಂಗೆ ಎಲ್ಲ ಬೀಚ್ ಪಕ್ಕ ಈ ಥರ ಚೇರ್ಗಳೆಲ್ಲ ಅರೇಂಜ್ ಮಾಡಿಬಿಡ್ತಾರೆ. ಸಂಜೆ ಪಾರ್ಟಿ ಲೈಟೆಲ್ಲ ಅರೇಂಜ್ ಮಾಡಿಬಿಟ್ಟು ಪಾರ್ಟಿಗಳು, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡ್ತಾರೆ, ಎಣ್ಣೆ ಪಾರ್ಟಿ ಇರುತ್ತೆ. ಈಗ ಫೋರ್ ತರ್ಟಿ ಆಗಿರೋದ್ರಿಂದ ಆಗಲೇ ಎಲ್ಲ ಈಚೆ ಇಡ್ತಾ ಇದ್ದಾರೆ, ಚೇರ್ಗಳನ್ನೆಲ್ಲ ಜೋಡಿಸಿಡ್ತಾ ಇದ್ದಾರೆ ಕೆಲವರು ಕೆಲವರು ಆಲ್ರೆಡಿ.
ಕಾಲೆಲ್ಲ ಸುಟ್ಟೋಗ್ತಾ ಇದೆ, ಅಷ್ಟು ಸುಡ್ತಾ ಇದೆ ಕಾಲು. ಚಪ್ಪಲಿ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಮರಳಲ್ಲಿ ನಡೆಯೋಕ್ಕಾಗಲ್ಲ, ಆ ಥರ ಆಗಿದೆ. ಪಾ ನಾಲ್ಕೂವರೆ ಆದರೂ ಬಿಸಿಲು ಮರಳ್ತಾ ಇದೆ. ಮಕ್ಳಿಗೆ ಆಡೋದಕ್ಕೆ ಬಿಸಿಲು ಮರಳು ನೋಡಬೇಕು ಹೆಂಗಿದೆ ಅಂದ್ಬಿಟ್ಟು. ಮರಳು ತುಂಬ ಚೆನ್ನಾಗಿದೆ, ಎಷ್ಟು ನೈಸಾಗಿದೆ ಅಂದರೆ ಒಂದು ಕಲ್ಲು ಇಲ್ಲ, ಅಷ್ಟು ಜರಡಿ ಆಡಿಸಿದ್ರೆ ಇರಲ್ಲ, ಹಂಗಿದೆ ಮರಳು.
ಒಂದ್ ಸ್ವಲ್ಪ ತಡೀರಿ ಆಂಟಿ, ಬರ್ತೀವಿ ತಡೀರಿ ಆಂಟಿ.
ಇವ್ನು ನೋಡಿ ಆಡ್ತಾ ಇದ್ದಾನೆ.
ಕಂದ ಬೀಚ್ ಚೆನ್ನಾಗಿ.
ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಬೀಚ್. ತುಂಬ ಬಿಸಿಲು, ಇನ್ನೂ ಬಿಸಿಲು ಕಡಿಮೆ ಆಗಿಲ್ಲ, ಆದರೂ ಜನ ಒಬ್ಬೊಬ್ಬರೇ ಇದ್ದಾರೆ ಸಮುದ್ರದಲ್ಲಿ. ಗೊತ್ತಲ್ವಾ, ಅಯ್ಯೋ ಜರಡಿ ಆಡಿಸ್ದಂಗೆ ಎಷ್ಟು ಚೆನ್ನಾಗಿದೆ ಮರಳು.
ಎಸ್ ಕಂದ, ಲೈಕ್
ಹಸಿಟ್ಟು ಜರಡಿ ಆಡಿಸಲ್ವ ಹಂಗಿದೆ ನೋಡ್ರಿ ನೋಡ್ರಿ ಹಿಂಗೆ.
ಸರಿ, ಅಲ್ಲೇ ಹೋಗೋಣ.
ಹಾಂ ನಡಿ ನಡಿ,
ಪಾಪ ಎಲ್ಲ ಬರ್ಕೊಂಡು.
ಬರೀ ಕಾಲಲ್ಲಿ ನಡಿಯಕ್ಕೆ ಏನಾದರೂ ತಿನ್ನೋಣ ಅಂತ ಇಲ್ಲಿಗೆ ಬಂದ್ವಿ ಹೋಟೆಲ್ಗೆ. ಇಲ್ಲೆಲ್ಲ ಹೋಟ್ಲ್ಗಳಿದೇ ಥರ ಗರಿ ಒಳಗೆ ಮಾಡಿರ್ತಾರೆ ಹೋಟೆಲ್ಲಿ.
ಏನ್ ಬೇಕು?
ಕಾಲೆಲ್ಲ ಸುಟ್ಟೋಯ್ತು.
ಬೇಗ ಕುತ್ಕೋಬೇಕ್ರಿ.
ಹ್ಮ್.
ಮಾ
ಹಾಂ,
ಗೋವಿಯನ್ ಹೆರಿಟೇಜ್ ಅಂತನಾ?
ಬ್ಯಾಗ್ ಹಾಕೊಳ್ಳಿ.
तुका सांगता कित्याक नाका.
ಏನು, ಚಿಕನ್ ಸಿಕ್ಸ್ಟಿ ಫೈವ್ ಇದೆ ಅದು. ನಿಂಗೂ ಬೇಕು ಮಗ?
Blueberry juice.
ಹಾಂ,
ಅಮ್ಮ, ನಂಗೆ ಕಲರ್ ಇಷ್ಟ ಇಷ್ಟ ಬ್ಲೂ ಎಲ್ಲ ನಂಗೆ ಕಲರ್.
ಏನಮ್ಮ?
ಜೋರಿದೆ ಅಲೆಗಳು.
ಸ್ಮರ್ನಾಫ್ they ದೋ ಭಯ್ಯ. ಸ್ಮರ್ನಾಫ್.
ನಾತಾಳ ತನ್ನ ಒಂದ್ ಮಗ ಐತಿ, ಫೋರ್ನರ್ ಕೂಡ ಲಗ್ನ ಮಾಡ್ಕೊಂಡಾಳ.
ಹಾಂ, ಹೌದಾ?
ಹ್ಮ್ ಇಂಗ್ಲೆಂಡ್ದವ್.
ಹ್ಞೂ, ಹಾಂ ಹಾಂ ಹಾಂ. ಅದ್ಯಾಕೆ ಬೆಂಗಳೂರು ಫಾರಿನ್ಗೆ ಹೋಗ್ಬಿಡೋದು?
ಹಾ, ಈಗ ಈಗ ಎರಡು ವರ್ಷ ಒಂದ್ ಸೀಸನ್ದಾಗ ಎರಡ್ ಸಲ ಬರ್ತಿದ್ರು, ಈ ವರ್ಷ ಒಟ್ಟೆ ಬರ್ತಿಲ್ಲ ಆಕಿ.
ಫಾರಿನ್. ಹೌದಾ?
ಕೊಟ್ಟಿರಿ
ಹಾಂ, ಏನು
ಆರ್ಡರ್ ಕೊಟ್ಟಿರಿ?
ಏನಾಯ್ತು?
ಆರ್ಡರ್ ಕೊಟ್ಟಿ.
ನಿನ್ನ ಫ್ರೆಂಚ್ ಫ್ರೈಸ್ ತಿನ್ಬಾ. ಬಾರೋ, ಕಾಗೆನೇ ಕಟ್ಟಿಸ್ಕೊಂಡು ಹೋಗ್ತೀಯಾ? ಬಾರೋ, ಕಾಗೆನೇ ಯಾಕೆ ಓಡಿಸ್ತೀಯಾ? ಬಾ, ತಿನ್ಬಾ. ಹ್ಞೂ, ನಮ್ಗೇನು ಖುಷಿ ನೋಡಿ, ಮಣ್ಣು ಸಿಕ್ಬಿಟ್ಟಿದೆ, ಮರಳು. ಮರಳಲ್ಲಿ ಆಡೋದು ಅಂದರೆ ನಮ್ಮ ಮೊಮ್ಮಗನಿಗೆ ಭಾರಿ ಇಷ್ಟ. ನೋಡು, ಕಾಗೆ ಓಡಿಸ್ಕೊಂಡು ಹೆಂಗೆ ಆಡ್ತಾವನೆ. ಇಟ್ಕೊಂಡು ಕೆನ್ನೆ ಎಲ್ಲ ಕೆಂಪಗಾಗಿದೆ ನೋಡು. ಬಾ ಈ ಕಡೆ, ಬಿಸಿಲಿಗೆ ಹೋಗ್ಬೇಡ, ಇನ್ನೂ ಸ್ವಲ್ಪ ಬಿಸಿಲು ಕಡಿಮೆ ಆಗಲಿ. ಬಾರ ಬಾರ ಬಾರ. ಓಕೆ, ಕಚ್ಚಿಬಿಟ್ರೆ ಆಮೇಲೆ ಭಯ. ಬಾರೆ. ನೋಡಿ, ನನ್ನ ಮೊಮ್ಮಗ ಓಡ್ತಿದ್ದಾನೆ ಬೀಚ್ ಹತ್ರ, Calangute beach. ನನ್ನ ಹೆಸರು ಬರೀತಾ ಇದ್ದಾನೆ. ಆಮೇಲೆ ಹಾಂ, ಹೋಗಿ ಈ ಕಡೆ ಸ್ವಲ್ಪ, ಈ ಕಡೆ ಬಾ. Calangute beach. ತಪ್ಪಲ್ಲ ಬರಿಬಾರ್ದು. ಕೆ.
ಇಲ್ಲ, ಕೆ ಕೆ
ಹ್ಞೂ, ಅಳಿಸ್ಬೇಡವೋ, ಎಷ್ಟು ಸಲ ಹೇಳ್ಕೊಡೋದು ನಿನ್ಗೆ? ಹ್ಞೂ, ಏ ಅಷ್ಟಷ್ಟು ದೂರ ಬರಿಬೇಡ, ಏ ಬರಿ, ಪಕ್ಕನೇ ಬರಿ.
ಹಾಂ, I R ಹ್ಞೂ ಆರ್ ಬರಿ, ಆರ್ ಎ ವಿ ಕೈರಾವ್. ಆಯ್ತಾ? ಈ ಕಡೆ ಬಾ ಒಂದು. ಹಾಂ, ನನ್ನ ಮೊಮ್ಮಗ ಬರ್ದಿರೋದು ಕೈರಾವ್ ನೋಡ್ರಿ, K H A I R A V. Very good. ಹಾಂ, ಈಗ hi friends, Calangute beach.
ಅಮ್ಮ, ಇದನ್ನ ವಿಡಿಯೋ ಮಾಡು. ಅಮ್ಮನ, ಇದನ್ನ ವಿಡಿಯೋ ಮಾಡು.
ಯಾವುದಮ್ಮ? ಹಾಂ, ಮಾಡ್ತೀನಿ ಮಾಡ್ತೀನಿ. ನೀರು ಬರ್ತಾ ಇದೆ ನೋಡಿ, ಬೇಗ ಬೇಗ ಮಾಡು ನೀನು.
ನಾನು.
ಅಯ್ಯೋ, ಎಷ್ಟು ಚೆನ್ನಾಗಿದೆಯಲ್ಲ, very good, nice. Next crab ಮಾಡಿದ್ದಾನೆ ನೋಡ್ರಿ ನನ್ನ ಮೊಮ್ಮಗ, ಸ್ಮಾಲ್ ಕ್ರ್ಯಾಬ್. ಟರ್ಟಲ್ ನೋಡಿ, ಟರ್ಟಲ್ ಟರ್ಟಲ್ ಮಾಡ್ತಾ ಇದ್ದಾನೆ. ಟರ್ಟಲ್ ರೆಡಿನಾ? ವಾವ್, ಸ್ಮಾಲ್ ಟರ್ಟಲ್ ನೋಡಿ, ಇದು ಟರ್ಟಲ್.
ಕತ್ಲಾಗ್ತಿದೆ ನೋಡಿ ಇವಾಗ. ಎಲ್ಲರೂ ಈ ಥರ ಹೆಚ್ಚು ಕಡಿಮೆ ಒಂದು ನೂರು ಮೀಟ್ರ್ ಹಿಂದಕ್ಕೆ ಚೇರ್ಗಳು ಹಾಕ್ಬಿಟ್ಟು ಈ ಥರ ಲೈಟೆಲ್ಲ ಹಾಕ್ಬಿಟ್ಟು ಬಿಡ್ತಾರೆ. ಸೊ ಸಂಜೆ ಹೊತ್ತು ಬೀಚ್ ನೋಡಿಕೊಂಡು ಡ್ರಿಂಕ್ಸು ಅದೆಲ್ಲ ಪಾರ್ಟಿ ಮಾಡ್ತಾರೆ. ಡ್ರಿಂಕ್ಸ್ ಎಲ್ಲ ತೊಗೊಂಡು, ತಿಂಡಿ ಏನಾದರೂ ಅವರಿಗೆ ನಾನ್ ವೆಜ್ಜು ವೆಜ್ಜು ಯಾವ್ದು ಬೇಕೋ ಅದು ತೊಗೊಂಡು ಇಲ್ಲಿ ಕೂತ್ಕೊಂಡು ಬೀಚ್ ನೋಡಿಕೊಂಡು ಎಂಜಾಯ್ ಮಾಡ್ತಾರೆ.
ಸಂಜೆ ಆರು ಆರೂವರೆ ಆಗ್ತಾಯಿದೆ, ಸೂರ್ಯ ಮುಳುಗೋಗಿದ್ದಾನೆ. ಸಂಜೆ ಆಯಿತು ಅಂದರೆ ಈ ಥರ ಅರೇಂಜ್ ಮಾಡ್ತಾರೆ ಅವರು. ಡೇ ಟೈಮಲ್ಲಿ ಫುಲ್ಲು ಹಿಂದೆಗಡೆ ಇರುತ್ತೆ ಅವ್ರದ್ದು, ಸುಮ್ಮನೆ ಚಿಕ್ಕ ಚಿಕ್ಕದಾಗಿ ಹೋಟ್ಲು ಟೈಪ್ ಮಾಡ್ಕೊಂಡಿದ್ದಾರೆ ವುಡ್ಡಲ್ಲಿ. ನೈಟು ಸ್ವಲ್ಪ ಕತ್ಲಾಗ್ತಿದ್ದಂಗೆ ಒಂದು ಸೆವೆನ್ ತರ್ಟಿವರೆಗೂ ಇರುತ್ತಂತೆ ಇದು, ನಮಗೂ ಗೊತ್ತಿಲ್ಲ. ಅಲ್ಲಿ ಕೇಳಿದ್ದಕ್ಕೆ ಅವ್ರು ಹಂಗಂದರು. ಆಮೇಲೆ ತೆಗೆದುಬಿಡ್ತಾರೆ ಅವರು, ನೈಟೆಲ್ಲ ಇರೋದಿಲ್ಲ, ಏಳುವರೆವರೆಗೂ ಅಷ್ಟೇ. ಏಳು ಗಂಟೆಗೆ ಹೊರಟ್ಬಿಟ್ವಿ ಇಲ್ಲಿಂದ, ವಾಪಸ್ ರೂಮಿಗೆ ಹೊರಟ್ವಿ. ಟ್ಯಾಟೂ ಹಾಕ್ಸ್ಕೊಳ್ಳೋರು, ಪಾರ್ಟಿ ಮಾಡೋರು ಎಲ್ಲರಿಗೂ ಇಲ್ಲಿ.
ಬೆಳಗ್ಗೆ ಇನ್ನೆಲ್ಲೂ ಇಲ್ಲ ಅಲ್ಲ ಅಮ್ಮ, ಇಲ್ಲಿಂದ ಡೈರೆಕ್ಟಾಗಿ ಚೆಕ್ಔಟ್ ಮಾಡ್ಕೊಂಡು ಹೋಗೋದಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ.
ಗಾಡಿ ಕೊಟ್ಬಿಡ್ತೀನಿ.
ಚೆನ್ನಾಗಿ ಎಂಜಾಯ್ ಮಾಡ್ದೆ ಮಗ ನೀನು? ಮಾಡ್ದಾ? ಖುಷಿ ಆಯ್ತಾ ನಿಂಗೆ? ಹಾಂ, ಖುಷಿ ಆಯ್ತಾ ಬಂಗಾರಿ?
ಎಷ್ಟಾದ್ರು.
ಮಾತಾಡಲ್ಲ, ನಿಂಗೆ ಇಷ್ಟ ಆಗಿಲ್ವಾ?
ಇಷ್ಟ ಆಗಿ
ಏನು ಇಷ್ಟ ಆಗಲಿಲ್ಲ?
ಇಷ್ಟ ಆಗಿತ್ತು.
ಹೌದಾ? ಕ್ಯಾಲಂಗೂಟ್, ಈ ಊರ ಹೆಸರು ಕ್ಯಾಲಂಗೂಟ್ ಅಂತ ಗೊತ್ತಾ? ಹೇಳು ಕ್ಯಾಲಂಗೂಟ್ ಅಂತ.
ಸಾರಂಗು.
Very good. ಕ್ಯಾಲಂಗೂಟಿಂದ ರೂಮ್ಗೆ ಹೋಗ್ತಾ ಇದ್ದೀವಿ, ರೂಮ್ಗೆ ಹೋಗ್ತಾ ಇದ್ದೀವಿ ಈಗ.
ಆ.
ಸೊ ರೂಮಿಗೆ ವಾಪಸ್ ಬಂದ್ವಿ. ನಂತರ ನೈಟೆಲ್ಲ ರೆಸ್ಟ್ ಮಾಡಿ ಬೆಳಗ್ಗೆ ಹನ್ನೆರಡು ಗಂಟೆಗೆ ಚೆಕ್ಔಟ್ ಆಗಿ ನೆಕ್ಸ್ಟು ಉತ್ರೋಡ ಪ್ಲಾನೆಟ್ ಹಾಲಿವುಡ್ ರೆಸಾರ್ಟ್ಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ರುಟೀನು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.